ANMR ನ್ಯೂಸ್ಗೆ ಸ್ವಾಗತ.
ಈಗಾಗಲೇ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಅದೇನು ಪ್ರಾಬ್ಲಮ್ ಆಗಿದೆ ನನಗೆ ಗೊತ್ತಿಲ್ಲ. 136 ಜನ ಇವತ್ತು ಈ ರಾಜ್ಯದಲ್ಲಿ ಜನ ಶಾಸಕರನ್ನ ನಮ್ಮ ಪಕ್ಷಕ್ಕೆ ಗೆಲ್ಸ್ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆ ಆದ್ಮೇಲೆ ಸರ್ಕಾರ ಬಿದ್ದೋಗತ್ತೆ ಅಂದ್ರೆ ಏನ್ ಅರ್ಥ ಹಂಗಾರೆ? ಹಂಗಾರೆ ಜನ ಓಟ್ ಕೊಟ್ಟಿರುವಂತದಕ್ಕೆ ಒಂಚೂರು ಬೆಲೆ ಇಲ್ವಾ? ಹಂಗಾರೆ ಅದಕ್ಕೆ ಮರ್ಯಾದೆ ಇಲ್ವಾ? ಕಾಂಗ್ರೆಸ್ ಪಕ್ಷ ಇಂಥ ಪ್ರಣಾಳಿಕೆ ಕೊಟ್ಟಿದೆ, ನಮ್ಗೆ ಒಳ್ಳೇದಾಗ್ಲಿ ಅಂತ ಜನ ಆಸೆ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಬಹುಮತ ಕೊಟ್ಟು ಶಾಸಕರನ್ನ ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಒಳ್ಳೆ ಆಡಳಿತವನ್ನ ಕೊಡುವಂತ ಒಂದು ಪ್ರಯತ್ನ ಮಾಡಿಕೊಂಡು ಕೊಡ್ತಾ ಇದ್ದೀವಿ. ಇದನ್ನ ನೀವು ಲೋಕಸಭಾ ಚುನಾವಣೆ ಆದ್ಮೇಲೆ ಬೀಳ್ಸ್ಬಿಡ್ತೀರ ಅಂದ್ರೆ ಏನು ಹುಡುಗಾಟೆ ಆಗ್ತೀರಾ? ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ನೀವು ಕೆಲಸ ಮಾಡಿದ್ದೀರಾ, ನಿಮ್ಮ ಘನತೆಗೆ ತಕ್ಕದ್ದ ಮಾತುಗಳಲ್ಲ ಇದು. ಅಂದ್ರೆ ಅರ್ಥ ಏನು ನೀವು ಅಂದ್ರೆ ನಾಳೆ ಬೆಳಗ್ಗೆ ಇದನ್ನೆಲ್ಲ ನಾವು ಕಿತ್ತಾಕ್ತಿವಿ, ಸರ್ಕಾರನ ಬೀಳ್ಸಾಕ್ಬಿಡ್ತೀವಿ, ಗ್ಯಾರಂಟಿಗಳೆಲ್ಲ ಕಿತ್ತಾಕ್ತಿವಿ, ಜನಕ್ಕೆ ಇವ್ಯಾವು ಬೇಕಿಲ್ಲ ಅಂತ ಅರ್ಥನ ಏನಾಗಾರ ನಿಮ್ಮ ಅರ್ಥ? ದಯವಿಟ್ಟು ಜನ ನೀವು ಅರ್ಥ ಮಾಡ್ಕೋಬೇಕು. ಈಗಾಗಲೇ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಅದೇನ್ ಪ್ರಾಬ್ಲಮ್ ಆಗಿದೆ ನನಗೆ ಗೊತ್ತಿಲ್ಲ. 136 ಜನ ಇವತ್ತು ಈ ರಾಜ್ಯದಲ್ಲಿ ಜನ ಶಾಸಕರನ್ನ ನಮ್ಮ ಪಕ್ಷಕ್ಕೆ ಗೆಲ್ಸ್ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆ ಆದ್ಮೇಲೆ ಸರ್ಕಾರ ಬಿದ್ದೋಗತ್ತೆ ಅಂದ್ರೆ ಏನ್ ಅರ್ಥ ಹಂಗಾರೆ? ಹಂಗಾರೆ ಜನ ಓಟ್ ಕೊಟ್ಟಿರುವಂತದಕ್ಕೆ ಒಂಚೂರು ಬೆಲೆ ಇಲ್ವಾ? ಹಂಗಾರೆ ಅದಕ್ಕೆ ಮರ್ಯಾದೆ ಇಲ್ವಾ? ಕಾಂಗ್ರೆಸ್ ಪಕ್ಷ ಇಂಥ ಪ್ರಣಾಳಿಕೆ ಕೊಟ್ಟಿದೆ, ನಮ್ಗೆ ಒಳ್ಳೇದಾಗ್ಲಿ ಅಂತ ಜನ ಆಸೆ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಬಹುಮತ ಕೊಟ್ಟು ಶಾಸಕರನ್ನ ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಒಳ್ಳೆ ಆಡಳಿತವನ್ನ ಕೊಡುವಂತ ಒಂದು ಪ್ರಯತ್ನ ಮಾಡಿಕೊಂಡು ಕೊಡ್ತಾ ಇದ್ದೀವಿ. ಇದನ್ನ ನೀವು ಲೋಕಸಭಾ ಚುನಾವಣೆ ಆದ್ಮೇಲೆ ಬೀಳ್ಸ್ಬಿಡ್ತೀರ ಅಂದ್ರೆ ಏನು ಹುಡುಗಾಟೆ ಆಗ್ತೀರಾ? ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ನೀವು ಕೆಲಸ ಮಾಡಿದ್ದೀರಾ, ನಿಮ್ಮ ಘನತೆಗೆ ತಕ್ಕದ್ದ ಮಾತುಗಳಲ್ಲ ಇದು. ಅಂದ್ರೆ ಅರ್ಥ ಏನು ನೀವು ಅಂದ್ರೆ ನಾಳೆ ಬೆಳಗ್ಗೆ ಇದನ್ನೆಲ್ಲ ನಾವು ಕಿತ್ತಾಕ್ತಿವಿ, ಸರ್ಕಾರನ ಬೀಳ್ಸಾಕ್ಬಿಡ್ತೀವಿ, ಗ್ಯಾರಂಟಿಗಳೆಲ್ಲ ಕಿತ್ತಾಕ್ತಿವಿ, ಜನಕ್ಕೆ ಇವ್ಯಾವು ಬೇಕಿಲ್ಲ ಅಂತ ಅರ್ಥನ ಏನಾಗಾರ ನಿಮ್ಮ ಅರ್ಥ? ದಯವಿಟ್ಟು ಜನ ನೀವು ಅರ್ಥ ಮಾಡ್ಕೋಬೇಕು. ವಿನ ನಾವು ದಿನಾ ಹೋಗಿ ನಾವು ನಂಬಿರ್ತಕ್ಕಂಥ ದೇವಸ್ಥಾನದಲ್ಲೋ ಮಸೀದಿಯಲ್ಲೋ ಮತ್ತೊಂದ್ರಲ್ಲೋ ಮತ್ತೊಂದ್ರಲ್ಲೋ ಕೆಲಸ ಮಾಡ್ದಿರ ಹೋಗ್ ಕೂತ್ರೆ ಯಾವ ದೇವರು ನಮ್ಮ ರಕ್ಷಣೆಗೆ ಬರಲ್ಲ. ನಾವು ಮಾಡುವಂತ ಕೆಲಸದಲ್ಲಿ ದೇವ್ರ ಕಾರ್ಯ ಮಾಡ್ತೀವಿ ಅಂತ ಹೇಳಿ ನಾವು ನಂಬಿರ್ತಕ್ಕಂಥ ಧರ್ಮದಲ್ಲಿ ನಾವು ಮಾಡುವಂತ ಕೆಲಸದಲ್ಲಿ ಪ್ರಾಮಾಣಿಕತೆ ನಿಷ್ಠೆಯಿಂದ ಮಾಡಿದಾಗ ಮಾತ್ರ ಆ ದೇವರು ಕೂಡ ನಮ್ಗೆ ನಮ್ಮ ರಕ್ಷಣೆಗೆ ಬರುವಂತ ಕೆಲಸ ಆಗುತ್ತೆ. ಅದರಿಂದ ದಯವಿಟ್ಟು ಈ ರೀತಿ ಕೆಲವು ಮಾತುಗಳಿಗೆ ಬಲಿ ಆಗ್ಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತೇನು ಈ ಕಾರ್ಯ.